Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ನ ನನ್ನ ತಾತನ ಮನೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ತಮ್ನಿಲಲ್ಲಿ ಹಾಕಿರೋ ಹಾಗೆ ಬೇಲದಕುಪ್ಪೆ ಜಾತ್ರೆಗೆ ಬಂದಿದ್ದೀನಿ. ಆಲ್ಮೋಸ್ಟು ನಮ್ಮ ತಾತನ ಮನೆಯಿಂದ 1 ಕಿಲೋಮೀಟರ್ ಅಷ್ಟೇ ಮಹದೇಶ್ವರನ ಜಾತ್ರೆ. ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಆ ಕಡೆ HD ಕೋಟೆ ಸೈಡ್ ಇರೋರಿಗೆಲ್ಲ ಆಲ್ಮೋಸ್ಟು ತುಂಬಾ ಗೊತ್ತಿರುತ್ತೆ ಇದು. ಸೊ ನಾನು ಪ್ರತಿ ಹುಟ್ಟು ಬೆಳೆದಿದ್ದು ಆಲ್ಮೋಸ್ಟ್ ಇಲ್ಲೇ ಇದ್ದಿದ್ದರಿಂದ ನಾನು ಪ್ರತಿ ವರ್ಷವೂ ಕೂಡ ಮಿಸ್ ಮಾಡದೆ ಬರ್ತಾಯಿದ್ದೆ. ಸೊ ಹಾಗಾಗಿ ಈ ವರ್ಷವೂ ಕೂಡ ಬಂದಿದ್ದೀನಿ. ಬೇಲ್ಕುಪ್ಪೆ ಜಾತ್ರೆಗೆ ಮಹದೇಶ್ವರ ದೇವ್ರನ್ನ ನಮ್ಮ ಊರಿಂದನೇ ಮೆರವಣಿಗೆ ಮಾಡಿ ಹಿಂದಿನ ದಿನ ಕರ್ಕೊಂಡು ಹೋಗ್ತಾರೆ. ಪ್ರತಿ ವರ್ಷವೂ ಕೂಡ ಕಡೆ ಕಾರ್ತಿಕ್ ಸೋಮವಾರ ದಿನ ಇಲ್ಲಿ ತುಂಬಾ ಜೋರಾಗಿ ಜಾತ್ರೆ ನಡೆಯುತ್ತೆ. ಸಂಡೇ ಸಂಜೆ ಮಹದೇಶ್ವರನ ಈ ರೀತಿ ರಥದಲ್ಲಿ ಕೂರಿಸ್ಕೊಂಡು ತುಂಬಾ ಗ್ರ್ಯಾಂಡಾಗಿ ನಮ್ಮ ಊರು ಸುತ್ತ ಮೆರವಣಿಗೆ ಮಾಡಿಕೊಂಡು ಬೇಲದಕುಪ್ಪೆ ಕರ್ಕೊಂಡು ಹೋಗ್ತಾರೆ. ನಂತರ ಸೋಮವಾರ ಬೆಳಗ್ಗೆ ಪೂಜೆಗಳಾಗಿರ್ಬೋದು, ಹೋಮ ಕೊಂಡಗಳು ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಮೊದಲೆಲ್ಲ ವೆಹಿಕಲ್ಸ್ಗಳನ್ನೆಲ್ಲ ಅಲೋ ಮಾಡ್ತಾಯಿದ್ರು. ಇವಾಗ ಬಸ್ ಫೆಸಿಲಿಟಿ ಮಾಡಿಬಿಟ್ಟಿದ್ದಾರೆ. ಹೊರಗಡೆನೆ ಪಾರ್ಕ್ ಮಾಡಿ ನಾವು ಬಸ್ಸಲ್ಲೇ ಹೋಗಿ ಬರೋ ಅಂಥದ್ದು. ಊರಿಂದ ಮೆರವಣಿಗೆ ಹೋಗೋದ್ರಿಂದ ಪ್ರತಿಯೊಂದು ಮನೇಲೂ ಕೂಡ ಪೂಜೆನ ಕೊಟ್ಟು ದೇವ್ರನ್ನ ಆಶೀರ್ವಾದ ಪಡ್ಕೊಂಡು ನಂತರ ದೇವ್ರನ್ನ ಬೇಲದಕುಪ್ಪೆಗೆ ಕಳಿಸ್ಕೊಡ್ತಾರೆ.
ಸೊ ಪೂಜೆ ಎಲ್ಲ ಕೊಟ್ಟ ಮೇಲೆ ತೇರು ದೇವಸ್ಥಾನಕ್ಕೆ ಹೋಗುತ್ತೆ, ಅಂದರೆ ಬೇಲ್ಕುಪ್ಪೆಗೆ. ಸೊ ನಾಳೆಯಿಂದ ಜಾತ್ರೆ ಶುರು ಆಗುತ್ತೆ. ಸೊ ನಾಳೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಹಾಗಾಗಿ ಕಾಮನ್ ಆಗಿ ನಾವು ನಾಳಿದ್ದು ಹೋಗ್ತೀವಿ, ಟ್ಯೂಸ್ಡೇ. ತುಂಬ ಚೆನ್ನಾಗಿರುತ್ತೆ ಬೇಲ್ಕುಪ್ಪೆ ಜಾತ್ರೆ. ಇಲ್ಲಿ HD ಕೋಟೆ ನಿಯರೆಸ್ಟ್ ಇದ್ದರೆ ಆಲ್ಮೋಸ್ಟ್ ಎಲ್ಲ ಬರ್ತಾರೆ ತುಂಬಾ.
ಚಿನ್ನಮ್ಮ, ಯಾವ ಊರಿಗೆ ಬಂದಿದ್ಯಾ ನೀನು?
ನಂಜನಗೂಡು.
ನಂಜನಗೂಡ. ಸುಳ್ಳು ಹೇಳಬಾರ್ದು. ಯಾವ ಊರಿಗೆ ಬಂದೆ?
ಕುರಟ್ಟಿ.
ಸುಳ್ಳು.
ಚಂಗುಂಡಿ.
ಚನ್ಗುಂಡಿಗೆ ಬಂದಿದ್ಯಾ? ಏನಕ್ಕೆ ಬಂದಿರೋದು ನೀನು?
ಜಾತ್ರೆಗೆ ಹೋಗೋಕೆ ಐಸ್ ಕ್ರೀಮ್ ತಗೋತಾರೆ ಅಂದ್ಬಿಟ್ಟು.
ಐಸ್ ಕ್ರೀಮ್ ತಗೊಡ್ತಾರೆ ಅಂತ ಜಾತ್ರೆಗೆ ಬಂದಿರೋದು ಇವನು, ಸ್ಕೂಲಿಗೆ ರಜೆ ಹಾಕೊಂಡು.
ಪಾಪ ಅಜ್ಜಿ ನಾವೆಲ್ಲರೂ ಬರ್ತೀವಿ ಅಂತ ಹೇಳಿ ಆ ಚಕ್ಲಿ ಮತ್ತು ಒಬ್ಬಟ್ಟಿಗೆ ರೆಡಿ ಮಾಡಿ ಇಟ್ಟಿದ್ರು. ನಾವೇ ಹೇಳಿದ್ವಿ, ಪಾಪ ಅವರೊಬ್ಬರಿಗೆ ತುಂಬಾ ಹಿಂಸೆ ಆಗುತ್ತೆ, ತುಂಬ ಜನ ನೆಂಟರುಗಳು ಕೂಡ ಬರ್ತಿರ್ತಾರೆ. ಜಾತ್ರೆಗೆ ಬಂದವರೆಲ್ಲ ಕಾಮನಾಗಿ ಈ ರಿಲೇಟಿವ್ಸ್ ಮನೆಗಳಿಗೆಲ್ಲ ಬಂದು ಹೋಗೋದ್ರಿಂದ ಏನಾದ್ರು ಕೊಡಬೇಕಲ್ವಾ ಅಂತ ಹೇಳಿ ಎಲ್ಲದನ್ನು ಪ್ರಿಪೇರ್ ಮಾಡಿ ಇಟ್ಟಿದ್ರು. ಜಸ್ಟು ಈ ರೀತಿ ಲಟ್ಟಿಸ್ಕೊಂಡು ಬೇಯಿಸ್ಕೊಳ್ಳೋದಷ್ಟೇ. ನಾವೇ ಹೇಳಿದ್ವಿ ರೆಡಿ ಮಾಡಿ ಇಟ್ಟಿರಿ, ಬಂದಾಗ ನಾವು ಕೂಡ ಹೆಲ್ಪ್ ಮಾಡ್ತೀವಿ ಅಂತ. ಸೊ ಪೂಜೆ ಎಲ್ಲ ಕೊಟ್ಟು ಬಂದ ಮೇಲೆ ಇನ್ನೇನು ಫಂಕ್ಷನ್ಸ್ಗಳಿರಲಿಲ್ಲ. ನೈಟು ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿರ್ತಾರೆ ಊರಲ್ಲಿ ಫುಲ್ಲು. ಸೊ ಆದರೆ ಹೋಗಿ ನೋಡ್ಕೊಂಡು ಬರೋಣ, ಅಲ್ಲಿ ತನಕ ಸ್ವಲ್ಪ ಕೆಲಸ ಆದರೂ ಮಾಡಿಕೊಡೋಣ ಅಜ್ಜಿಗೆ ಅಂತ ಹೇಳಿ ನನ್ನ ಮಗಳು ಕೂಡ ನಾನು ಮಾಡ್ತೀನಿ ಅಂತ ಹೇಳಿ ಹಿಟ್ಟನ್ನು ಲಟ್ಟಿಸ್ಕೊಂಡು ನಾನು ರೆಡಿ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ನಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಈ ಹುರ್ಗಡ್ಡೆ ಒಬ್ಬಟ್ಟು ಅಂತ ಮಾಡ್ತಾರೆ. ಸೊ ಅದನ್ನು ಮಾಡೋಣ, ಚಕ್ಲಿನೂ ಕೂಡ ಎಣ್ಣೆಲಿ ಕರೆದಿರೋದ್ರಿಂದ ಮತ್ತು ಸ್ವೀಟು ಕೂಡ ಕರೆದಿರೋದು ಬೇಡ ಅಂತ ಹೇಳಿ, ಇದಾದರೆ ಡ್ರೈ ಆಗಿ ಚಪಾತಿ ಥರ ಜಸ್ಟು ಬೇಯಿಸ್ಕೊಳ್ಳೋದು ಅಂತ ಹುರ್ಗಡ್ಲೆ ಒಬ್ಬಟ್ಟನ್ನ ಮಾಡ್ತಾಯಿದ್ವಿ. ಇದ್ರ ಜೊತೆಗೆ ಆಲ್ಮೋಸ್ಟ್ ನೈಟ್ ಆಗಿದ್ದರಿಂದ ಲಾಸ್ಟ್ ಟೈಮ್ ಕುಂತಿ ಪೂಜೆ ಮಾಡ್ತೀವಿ ಅಂತ ಹೇಳಿದ್ವಲ್ವ, ಅದು ಇನ್ನೂ ಕಂಪ್ಲೀಟ್ ಕೂಡ ಆಗಿರಲಿಲ್ಲ. ಸೊ ಅಲ್ಲೆಲ್ಲ ಚಿಕ್ಕ ಮಕ್ಕಳೆಲ್ಲ ಕೂಡ ಬಂದು ಕುಂತಿ ಕೂರಿಸ್ಕೊಂಡು ಪೂಜೆ ಎಲ್ಲ ಮಾಡ್ತಿದ್ರು ಅಂತ ಹೇಳಿ ನನ್ನ ಮಗಳು ಕೂಡ ಹೋಗಿ ಆ ಜಾತ್ರೆ ಆಲ್ಮೋಸ್ಟ್ ನೈಟಿಂದನೇ ಶುರು ಆಗಿರೋದ್ರಿಂದ ಈ ಲೈಟಿಂಗ್ಸ್, ಹೇರ್ ಬೋ ಲೈಟಿಂಗ್ಸ್ ಎಲ್ಲ ಬರುತ್ತಲ್ವ, ಅದನ್ನು ತೆಗ್ಸ್ಕೊಂಡು ಬಂದಿದ್ಲು. ಬಂದು ತೋರಿಸ್ತಾ ಇದ್ದಾಳೆ, ನೋಡು ತೆಗ್ಸ್ಕೊಂಡ್ಬಂದಿದ್ದೀನಿ ಅಂತ. ನಾವೆಲ್ಲ ಚಿಕ್ಕವರಿದ್ದಾಗ ಜಾತ್ರೆಗೆ ದೇವ್ರ ದರ್ಶನ ಮಾಡೋಕ್ಕೆ ಬರೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಜಾತ್ರೆಯಲ್ಲಿ ಸಿಗುವಂಥ ಆಟದ ಸಾಮಾನುಗಳಾಗಿರ್ಬೋದು, ಮತ್ತು ಮೆಹಂದಿ, ಕೈಗೆ ಹಚ್ಚಿಸ್ಕೊಳ್ಳೋ ಮೆಹಂದಿ ಆಗಿರ್ಬೋದು, ಇನ್ನು ತುಂಬಾ ಗೇಮ್ಸ್ಗಳು, ಅದ್ರ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಬರ್ತಿದ್ವಿ. ಸೊ ನನ್ನ ಮಗಳು ನೋಡಿದಾಗ ಅದೆಲ್ಲ ಒಂದು ಕ್ಯೂಟ್ ಮೆಮೊರೀಸ್ಗಳೆಲ್ಲ ನೆನಪಾಗ್ತಾ ಇತ್ತು. ತಾತನ ಮನೆಗೆ ಬಂತು ಅಂತಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಯಾಕಂತಂದರೆ ನಾವೆಲ್ಲ ಬಂತು ಅಂದರೆ ಆಲ್ಮೋಸ್ಟ್ ನಮ್ಮ ರಿಲೇಟಿವ್ಸ್ಗಳೆಲ್ಲ ಬಂದೇ ಬಂದಿರ್ತಾರೆ. ಸೊ ಮಾತುಕತೆ ಹರಟೆ ಅಂತ ಕಾಲ ಕಳೆಯೋದು ಹೋಗೋದೇ ಗೊತ್ತಾಗಲ್ಲ. ಇದ್ರ ಜೊತೆಗೆ ಕುಂತಿ ಪೂಜೆ ಕೂಡ ಲಾಸ್ಟ್ ಟೈಮ್ ಮಾಡಿದ್ದಿದ್ದು ಇನ್ನೂ ಕಂಟಿನ್ಯೂ ಮಾಡ್ತಾಯಿದ್ರು. ಹಾಗೆ ನನ್ನ ಮಗಳು ಕೂಡ ಅಕ್ಕಪಕ್ಕದ ಮನೆ ಮಕ್ಕಳೆಲ್ಲ ಬಂದು ಕುಂತಿ ಪೂಜೆ ಕೂರಿಸಿದ್ರಿಂದ ಪೂಜೆ ಮಾಡ್ತಾಯಿದ್ರು ಅಂತ ಹೇಳಿ ಆ ಸಾಂಗ್ಗಳು ಕೂಡ ಹೇಳ್ತಾ ಇದ್ರಲ್ವಾ, ಸ್ವಲ್ಪ ಡಿಫ್ರೆಂಟಾಗಿದೆ ಅನ್ನೋ ಥರ ಅವಳು ಹೋಗಿ ಕೂತ್ಕೊಂಡು ಸ್ವಲ್ಪ ಮಕ್ಕಳ ಜೊತೆನೂ ಕೂಡ ಆಟ ಆಡಿಕೊಂಡು ಬಂದ್ಲು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಹೀಗೆ ನೋಡ್ತಾ ಇರಿ, ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.